ಶ್ರೀ ಗುರುಭ್ಯೋ ನಮಃ. ಹರ ಓಂ. ಈಗ ಆಲ್ರೆಡಿ ಪ್ರಕೃತಿಯಲ್ಲಿ ಬದಲಾವಣೆ ಕಾಣ್ತಿದೆ. ಒಂದು ಬೇಸಿಗೆ ಕಾಲ ಮುಗಿದು ಮಳೆಗಾಲ ಪ್ರಾರಂಭವಾಗಿದೆ. ಈಗ ಮಳೆಗಾಲ ಪ್ರಾರಂಭವಾಗಿರೋದ್ರಿಂದ ಈಗ ಅಶ್ವಿನಿ ಮಳೆ ಪ್ರಥಮದಲ್ಲಿ ಮುಗಿದು ಈಗ ಭರಣಿ ಮಳೆ ಪ್ರಾರಂಭವಾಗಿ ಭರಣಿ 1 ಮತ್ತು 2, 3, 4, 4 ಪಾದಗಳಿರುತ್ತೆ. ಆ 4 ಪಾದಗಳಲ್ಲಿ ಇರೋ ಪ್ರಕಾರವಾಗಿ 16 ದಿನಕ್ಕೆ ಒಂದ್ಸರಿ ಬದಲಾವಣೆ ಆಗ್ತಾ ಹೋಗುತ್ತೆ. ಈಗ ಭರಣಿ ನಕ್ಷತ್ರ 3 ಮತ್ತು 4ನೇ ಪಾದ ವಿಶೇಷ ಏನಪ್ಪ ಅಂದರೆ, ನಾಳೆ 4ನೇ ತಾರೀಕಿನಿಂದ ಹಿಡಿದು 10ನೇ ತಾರೀಕಿನ ತನಕ ಭರಣಿ ನಕ್ಷತ್ರ 3 ಮತ್ತು 4ನೇ ಪಾದ ನಡೀತಾ ಇರುತ್ತೆ ಮಳೆ. ಈ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿ ವಿಸ್ಮಯಕಾರಿ ವಿಷಯಗಳು ನಡೀತಾ ಹೋಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ವಿಸ್ಮಯ ಅನ್ನೋದಕ್ಕಿಂತಲೂ ಪ್ರಕೃತಿಯಲ್ಲಿ ಬದಲಾವಣೆ, ಒಂದು ತಾಪಮಾನ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಒಂದು ತೆಂಗು, ಬಾಳೆ, ಅಡಿಕೆ ಮತ್ತು ಕಾಫಿ ಬೀಜ, ಕಾಫಿ ತೋಟಗಳಲ್ಲಿ ಮತ್ತು ಏನೇನು ನಾವು ಆಹಾರ ಧಾನ್ಯವಾಗಿ ಬಳಸ್ತಾ ಹೋಗ್ತೀವೋ ಈ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿ ಮಳೆ ಅಂತಕ್ಕಂಥದ್ದು ಪ್ರೋಕ್ಷಣೆ ಆಗಬೇಕು. ಈ ಸಮಯದಲ್ಲಿ ತೆಂಗಿನ ಸಸಿಯ ಸುಳಿಯ ಮೇಲೆ, ಅಡಿಕೆ ಸಸಿಯ ಸುಳಿಯ ಮೇಲೆ, ಕಾಫಿ ತೋಟದ ಸುಳಿಯ ಮೇಲೆ ಏನಾರು ಮಳೆ ಎಲ್ಲೆಲ್ಲಿ ಪ್ರೋಕ್ಷಣೆ ಆಗುತ್ತೋ ಆ ಜಾಗದಲ್ಲಿ ಬೀಜೋತ್ಪತ್ತಿ ಅಂತಕ್ಕಂಥದ್ದು ಈ ಟೈಮಿಂಗ್ಸಲ್ಲಿ ಕುಡಿ ಒಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಳ್ಳುಗಳು ನಿಲ್ಲಕ್ಕೆ ಸ್ಟಾರ್ಟ್ ಆಗ್ತವೆ. ಈ ಟೈಮಿಂಗ್ಸಿಂದ ಹಳ್ಳುಗಳು ನಿಲ್ಲಕ್ಕೆ ಸ್ಟಾರ್ಟ್ ಆದ ತದನಂತರದಲ್ಲಿ ಒಳ್ಳೆ ಉತ್ತಮ ಬೆಳೆ ಫಸಲುಗಳು ಕಟ್ತಾ ಹೋಗುತ್ತೆ. ಈ ಟೈಮಿಂಗ್ಸಲ್ಲಿ ಯಾವುದೇ ರೀತಿ ಅಡ್ಡ ಪರಿಣಾಮಗಳಾಗಲ್ಲ. ಈ ಮಳೆ ಬಂದು ಹೋದ ತದನಂತರದಲ್ಲಿ ರೈತರು ಯಾವಾಗಲೂ ಗೊಬ್ಬರ ಪೋಷಣೆ ಮಾಡ್ತಾ ಹೋಗಬೇಕು. ಈ ಟೈಮಿಂಗ್ಸಲ್ಲಿ ಪೋಷಣೆ ಮಾಡೋದ್ರಿಂದ ಒಂದು ಏನಾಗುತ್ತೆ ಅಂತ ಹೇಳಿದ್ರೆ ಉತ್ತಮ ಫಸಲುಗಳು ಸಿಗುತ್ತೆ, ಉತ್ತಮ ಬೆಳೆ ಸಿಗ್ತಾ ಹೋಗುತ್ತೆ. ಈ ಭರಣಿ ಮಳೆ 3, 4 ಮತ್ತು 4ನೇ ಪಾದ ಯಾವ್ಯಾವ ಸ್ಥಳದಲ್ಲಿ ಬಂದೋಗುತ್ತೋ ಆ ಜಾಗದಲ್ಲಿ ಫಲವತ್ತತೆ ಅತಿ ಹೆಚ್ಚಿನದಾಗಿರುತ್ತೆ. ಕಾರಣ, ಭರಣಿ ನಕ್ಷತ್ರಕ್ಕೆ ಅಧಿದೇವತೆ ಯಮದೇವನಾಗಿರ್ತಾನೆ. ಭರಣಿ ನಕ್ಷತ್ರದ ರಾಶಿ ಮೇಷರಾಶಿಯಾಗಿರುತ್ತೆ, ಕುಜ ಅಧಿಪತಿಯಾಗಿರ್ತಾನೆ. ಭರಣಿ ನಕ್ಷತ್ರದ ದಶಾಭುಕ್ತಿ ಶುಕ್ರ, it means ಅದಕ್ಕೆ ದೈತ್ಯ ಗುರುವಿನ ಆಟ. ಈ ಸಂದರ್ಭದಲ್ಲಿ ಒಂದು ಏನಪ್ಪ ಅಂತ ಹೇಳಿದ್ರೆ, ನಾಳೆ ಭಗೀರಥನ ಜಯಂತಿ 4ನೇ ತಾರೀಕು. ಈ ಸಂದರ್ಭದಲ್ಲಿ ಗಂಗೆ ತಾನು ಉತ್ಪತ್ತಿ ಆದಂಥ ಸಂದರ್ಭದಲ್ಲಿ 100ಕ್ಕೆ 100 ಪ್ರತಿಫಲ. ಒಂದು ಪ್ರಕೃತಿಯಲ್ಲಿ ತಾಪಮಾನ ಕಡಿಮೆಯಾಗಿ ಎಲ್ಲ ಪೋಷಣೆ ಮಾಡ್ತಕ್ಕಂಥ ಪ್ರಕೃತಿಯಲ್ಲಿರ್ತಕ್ಕಂಥ ಸಸ್ಯವರ್ಗ ಇರ್ತಕ್ಕಂಥವಕ್ಕೆ ಸಸ್ಯವರ್ಗ ಮತ್ತು ವೃಕ್ಷಗಳಿಗೆ ಉತ್ತಮ ಫಸಲು ಮತ್ತು ಪ್ರಾಣಿಗಳಿಗೆ ವಿಶೇಷತೆ ಇರ್ತಾ ಹೋಗುತ್ತೆ. ಏನೇ ಆದರೂ ಬರ್ಲಿಂತ ತಾಯಿ ಗಂಗಾ ಮಾತನ ಪ್ರಾರ್ಥನೆ ಮಾಡ್ತಾ ಹೋಗಿ. ಗಂಗಾ ಮಾತನ ಪ್ರಾರ್ಥನೆ ಮಾಡಿ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತೆ ನರ್ಮದೆ ಸಿಂಧು ಕಾವೇರಿ ಜನಸ್ಮಿನ್ ಅಸ್ಮಿನ್ ಸನ್ನಿಧಂ ಕುರು ಈ ಸ್ತೋತ್ರನ ಪಠಣ ಮಾಡಿ ಗಂಗಾ ದೇವತೆನನ್ನು ಪ್ರಾರ್ಥನೆ ಮಾಡಿ 100% ಬಂದೇ ಬರ್ತಾ ಹೋಗುತ್ತೆ.